ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Rajeshwarikathakosha ಚಾನೆಲ್ಗೆ ಸ್ವಾಗತ. ಅದೊಂದು ಹಳ್ಳಿ. ಅಲ್ಲೊಂದು ಪುಟ್ಟ ಮನೆ. ಅಲ್ಲಿ ಕಾವ್ಯ ಎಂಬ ಹೆಣ್ಮಗು ತನ್ನ ಅಜ್ಜಿ ಅಜ್ಜರ ಜೊತೆ ಇದ್ದಳು. ಕಾವ್ಯ ಒಬ್ಬ ಹುಚ್ಚು ಕನಸುಗಳ ಹುಡುಗಿ. ಅವಳಿಗೆ ಚಿಕ್ಕಮ್ಮನ ಕತೆಗಳ ಬಗ್ಗೆ ಬಹಳ ಆಸಕ್ತಿ. ಪ್ರತಿ ರಾತ್ರಿ ನಿದ್ದೆ ಹೋದ ಮೇಲೆ ಅವಳ ಕನಸುಗಳಲ್ಲಿ ಒಂದಲ್ಲ ಒಂದು ವಿಶೇಷ ಪ್ರಪಂಚ ತೋರಿಸಿಕೊಳ್ಳುತ್ತಿದ್ದಳು. ಒಂದು ದಿನ ಕಾವ್ಯ ಮಲ್ಲಿಗೆ ಹೂವಿನ ಸೊಗಡು ತುಂಬಿದ ತೋಟದಲ್ಲಿ ಆಡುತ್ತಿದ್ದಳು. ಆ ನೆಲದಲ್ಲಿ ಒಂದು ಚಿಕ್ಕ ರತ್ನವನ್ನು ನೋಡಿದಳು. ಅದು ಕಣ್ಣಿಗೆ ಮಿಂದುವಂತೆ ಹೊಳೆಯುತ್ತಿತ್ತು. ತಕ್ಷಣ ಅದನ್ನು ಕೈಗೆತ್ತಿಕೊಂಡಳು ಮತ್ತು ತನ್ನ ಬುಟ್ಟಿಗೆ ಸೇರಿಸಿಕೊಂಡು ಮನೆಗೆ ಓಡಿದಳು. "ಅಜ್ಜಿ, ನೋಡಿ, ನಾನೇನು ತಗೊಂಡು ಬಂದಿದ್ದೇನೆ" ಎಂದು ಕೂಗಿದಳು. ಅಜ್ಜಿ ಸುತ್ತಲೂ ನೋಡಿದಾಗ ಅದು ಸಾಮಾನ್ಯ ಕಲ್ಲಿನಂತಿಲ್ಲ, ಅದು ವಿಶೇಷವಾಗಿ ಹೊಳೆಯುತ್ತಿದೆ ಎಂದು ಅಂದುಕೊಂಡಳು. ಆಗ ಅಜ್ಜಿ, "ಇದು ಚಂದ್ರಕಾಂತ ರತ್ನ ಕಾವ್ಯ. ಇದು ಒಂದು ಮಾಯಾಕಲ್ಲು. ಇದು ನಿನ್ನ ಸಪ್ನಾ ಪ್ರಪಂಚಕ್ಕೆ ದಾರಿ ತೋರಿಸಬಹುದು" ಎಂದು ಅಜ್ಜಿ ಹೇಳಿದರು. ಕಾವ್ಯ ಮತ್ತಷ್ಟು ಕುತೂಹಲ ಉಂಟಾಯಿತು. "ಸಪ್ನ ಪ್ರಪಂಚ ಅಜ್ಜಿ, ಅದು ಏನು?" ಎಂದು ಕಾವ್ಯ ತನ್ನ ಅಜ್ಜಿಗೆ ಕೇಳಿದಳು. ಆಗ ಅಜ್ಜಿ ಹೊಮ್ಮಿ ಹೋಗುತ್ತಿದ್ದ ಕತ್ತಲನ್ನು ತೋರಿಸಿ, "ಇದು ರಾತ್ರಿ ಕತ್ತಲೆಗೂ ಮಿಂಚುವ ಬೆಳಕನ್ನು ತರುತ್ತದೆ. ಕಣ್ಣನ್ನು ಮುಚ್ಚು ಮತ್ತು ಹೃದಯದಿಂದ ಏನಾದರೂ ಆಸೆ ಮಾಡು" ಎಂದರು. ಆಗ ಕಾವ್ಯ ರತ್ನವನ್ನು ಬೀಗಿಸಿ ತನ್ನ ಕಣ್ಣು ಮುಚ್ಚಿದಳು. ಒಂದು ಕ್ಷಣ ತೀರಾ ಹೊಸ ಪ್ರಪಂಚಕ್ಕೆ ತರುವಂತಾಗಿದ್ದರೆನ್ನಿಸಿತು. ಆ ಪ್ರಪಂಚದಲ್ಲಿ ಮೃಗಗಳೆಲ್ಲ ಮಾತನಾಡುತ್ತಾ ಕಾವ್ಯನಿಗೆ ಸ್ವಾಗತ ತಿಳಿಸುತ್ತಿದ್ದವು. ಹತ್ತಿರದ ಮರದ ಬಳಿ ಇದ್ದ ಮೊಲ, "ಸ್ವಾಗತ ಕಾವ್ಯ, ನೀನು ರತ್ನವನ್ನು ಹೊಂದಿದ್ದೀವಲ್ಲ, ಆದ್ದರಿಂದ ನಮ್ಮ ಈ ಪ್ರಪಂಚಕ್ಕೆ ತಲುಪಿದ್ದೀಯ" ಎಂದಿತು. ಕಾವ್ಯ ಬೆರಗಾದಳು. ಮೊಲ ಮುಂದುವರಿಸಿತು, "ನೀನು ನಮ್ಮ ರಾಜಕುಮಾರಿಯಾಗಿದ್ದಿ. ಇಲ್ಲಿ ಅಲ್ಪ ಕಾಲದಲ್ಲಿ ಬಹಳ ಕುತೂಹಲಕರ ಸಾಹಸಗಳು ನಡೆಯುತ್ತವೆ" ಎಂದಿತು. ಕಾವ್ಯ ಮೊದಲು ಪಟಾಸುಗಳ ಮೇಳಕ್ಕೆ ಹೋಗುತ್ತಾಳೆ. ಆ ಕಬ್ಬಿಣದ ಮರದ ದಾರಿ ಒಂದು ದೊಡ್ಡ ಏಣಿಯಂತೆ ಸ್ವರ್ಗಕ್ಕೆ ಬರೆದಿತ್ತು. ಕಾವ್ಯ ಮೇಲೇರಿದಾಗ ಬಿಳಿ ಹಕ್ಕಿಗಳ ಹೊಸ ಮೇಳವನ್ನು ನೋಡುತ್ತಾಳೆ. ಅವು ಒಂದು ಸುಂದರ ವಾದ್ಯವನ್ನು ನುಡಿಸುತ್ತಿದ್ದವು. ತಾವು ಮಿಲಕಜ್ಜಿಯ ಪುಟಾಣಿಯಾಗಿರುವಂತೆ ಬಿಂಬಿಸುತ್ತಿದ್ದವು.
ಆಗ ಕಾವ್ಯನಿಗೆ ತರುವಾಯ ಆ ಪ್ರಪಂಚದ ಅಜ್ಜನ ಮಗನಿಂದ ಒಂದು ಸಂದೇಶ ಬರುತ್ತದೆ. ಕಾವ್ಯ, ನೀನು ಚಂದ್ರಕಾಂತದ ಪ್ರಪಂಚವನ್ನು ರಕ್ಷಿಸಬೇಕಾಗಿದೆ. ಕತ್ತಲೆ ದೊರೆಯ ವಶಕ್ಕೆ ಕೆಲವು ಚಿನ್ನದ ಹಕ್ಕಿಗಳು ಹೋಗಿವೆ. ಅದನ್ನು ನಂಬರಲ್ಲದ ಚಿರತೆ ಹಿಡಿದಿದೆ. ನೀನು ಅದನ್ನು ಬೆಳೆಸಬೇಕಾಗಿದೆ. ಇದನ್ನು ಕೇಳಿದ ಕಾವ್ಯ ತನ್ನ ಹೊಸ ಗೆಳೆಯನಾದ ಮೊಲ ಮತ್ತು ಟಿಟಿ ಹಕ್ಕಿಯೊಂದಿಗೆ ಹೊರಟಳು. ಟಿಟಿ ತನ್ನ ಚಿಕ್ಕ ಗಾತ್ರದಲ್ಲೂ ತುಂಬ ಧೈರ್ಯಶಾಲಿ. ಅದರ ಮಾತುಗಳು ಕಾವ್ಯನಿಗೆ ಪ್ರೋತ್ಸಾಹ ನೀಡುತ್ತವೆ. ನೀನು ಒಂದೇ ಹೆಜ್ಜೆ ಮುಂದೆ ಇಡುತ್ತಾ ಹೋಗು, ಯಾವ ಭಯವೂ ಬೇಡ ಎಂದು ಟಿಟಿ ಹೇಳುತ್ತೆ. ಅವರು ಕತ್ತಲೆಯ ದೊರೆಯ ಪಾಳೆಯದತ್ತ ತಲುಪುತ್ತಾರೆ. ಅದು ತುಂಬಾ ಭಯಾನಕ. ಚಿರತೆ ಇಡೀ ಕತ್ತಲೆ ಪ್ರಪಂಚವನ್ನು ತನ್ನ ಹಿಡಿತದಲ್ಲಿ ಇಟ್ಟಿದೆ. ಆದರೆ ಚಂದ್ರಕಾಂತ ರತ್ನ ತನ್ನ ಬೆಳಕನ್ನು ಹರಡಲು ಪ್ರಾರಂಭಿಸಿತು. ಚಿರತೆಯ ಕಣ್ಣುಗಳ ಮೇಲೆ ಕಾವ್ಯ ರತ್ನದ ಬೆಳಕನ್ನು ತೋರಿಸಿದಾಗ ಅದು ಕಬ್ಬಿಣದ ಕುಳಿತಿನಂತೆ ಆ ಶಕ್ತಿಯ ಮುಂದೆ ದಣಿಯಿತು. ಹಕ್ಕಿಗಳು ಹೊಳೆಯುವ ಬೆಳಕಿನೊಂದಿಗೆ ಹೊರಬಂದು ಗಗನಕ್ಕೆ ಹಾರಿದವು. ಚಂದ್ರಕಾಂತ ಪ್ರಪಂಚವು ಮತ್ತೆ ಬೆಳಕಿನಿಂದ ತೇಲಿತು. ಕಾವ್ಯನಿಗೆ ಪ್ರಪಂಚದ ಜನರು ಧನ್ಯವಾದ ಹೇಳಿದರು ಮತ್ತು ಆಕೆಗೆ ಸಹಸ್ರನಾಯಕಿ ಎಂಬ ಬಿರುದನ್ನು ನೀಡಿದರು. ಅಜ್ಜಿ ಕೊನೆಗೆ ಕಾವ್ಯವನ್ನು ಬಡಿದು, ನೀನು ಯಾವಾಗಲೂ ಎಳೆ ಕನಸುಗಳನ್ನು ಕಾಣಲು ಮರೆತು ಬಿಡಬೇಡ ಎಂದರು. ಈ ಕಥೆಯ ಸಂದೇಶ ನಮಗೆ ನಮ್ಮ ಕನಸುಗಳ ಮೇಲೆ ವಿಶ್ವಾಸ ಇಡುವುದನ್ನು ಮತ್ತು ಧೈರ್ಯದಿಂದ ಕಷ್ಟಗಳನ್ನು ಎದುರಿಸುವ ಮಹತ್ವವನ್ನು ಹೇಳುತ್ತದೆ.